ಬೇಡಪ್ಪ, ಯಾಕೋ ಬಾಯಿ ಇಸಾಗ್ಯದ. ಗಂಗಮ್ಮ ದೇವ್ರಿಗೆ ಹೋಗಿ ಬಂದಾಳೇನು?
ಇನ್ನ ಬಂದಿಲ್ಲ ಮಾವ.
ಎತ್ತಿಗೆ ನುಚ್ಚಿಡು, ಹಂಗ ನೀರ್ ಕುಡಿಸಿ ಹೊರಗ್ ಕಟ್ಟಪ್ಪ.
ಯಾಕಣ್ಣ ಆರಾಮಿಲ್ಲ ಶ್ರೀಕಾಂತ್? ಯಾಕಣ್ಣ ಆರಾಮಿಲ್ಲ ಏನು?
ಬಾ ಮಾವ, ನೀ ಆದ್ರೂ ಚಾ ಕುಡ್ಸು.
ಚಂದ್ರು, ಯಾಕಪ್ಪ ಈಗ ಬಂದೇನಪ್ಪ?
ಅಣ್ಣ ಚಾ ಕುಡಿ ಹೇಳಣ್ಣ. ಶ್ರೀಕಾಂತ್, ಡಾಕ್ಟರ್ ಆದ್ರೂ ಕರೆದುಕೊಂಡು ಬರಬಾರ್ದೆ?
ಚಂದ್ರು, ನನಗೇನೂ ಆಗಿಲ್ಲಪ್ಪ, ನಾ ಆರಾಮಿದ್ದೇನೆ.
ಏನಣ್ಣ ಮೈ ಕೆಂಡದಂತ ಸುಡುತ್ತಿದ್ದರು ಆರಾಮಿದ್ದೀನಿ ಅಂತ ಹೇಳ್ತಿದೆಯಲ್ಲ, ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಮುಂದೆ ಏನು ಮಾಡುವುದು?
ಆಗಬಾರದೇನಾಗಿಲ್ಲ, ಅದನ್ನೆಲ್ಲ ಮನ್ಸಿಗೆ ಹಚ್ಕೊಂಡು ಹೊಟ್ಟಿ ಬೆಣ್ಣಿ ಮಾಡ್ಕೋಬೇಡ. ಎದ್ದೇಳು, ಊಟವನ್ನು ಹೇಳು ಮಾವ.
ಶ್ರೀಕಾಂತ್, ಏನೇನು ಹೇಳುತ್ತಿರುವಿಲ್ಲ ಅಂತ ಗಂಡಾಂತರ ಬಂದಿದ್ದಾದರೂ ಏನು?
ಅದು ಏನೂ ಇಲ್ಲಪ್ಪ ಚಂದ್ರು, ಸುಮ್ಮನೆ ಹೇಳ್ತಾರೆ.
ಮಾವ, ಇದ್ದ ವಿಷಯನೆಲ್ಲ ಮುಚ್ಚಿಡಬಾರ್ದು. ಒಂದು ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಗತಿ ಏನು ಅಂತ.
ಗಂಗವ್ವ,
ಹೌದು ಮಾವ, ನಾನು ಹೇಳ್ತಾ ಇರೋ ಮಾತು ನಿಜ ಇದೆ. ಯಾಕೆಂದ್ರೆ ಚಿಕ್ಕಂದಿನಿಂದ ಇರುವಾಗ ಹೆತ್ತ ತಂದೆ ತಾಯಿಯನ್ನು ಕಳೆದುಕೊಂಡ ಅನಾಥಳಾದ ನಮ್ಮನ್ನು ಸಾಕಿ ಸಲಹಿ ಜೋಪಾನ ಮಾಡಿದ್ಯಾ. ಒಂದು ವೇಳೆ ನಿನಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಮ್ಮ ಗತಿ ಏನು ಮಾವ, ನಮ್ಮ ಗತಿ ಏನು?
ಗಂಗಾ, ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದೀರಾ ಅಣ್ಣ. ಯಾಕೆ ನೀ ಸಾಕಿ ಬಯಸಿದ ಈ ನಿನ್ನ ತಮ್ಮ ನೀನೇನಾದರೂ ಒಂದು ತಪ್ಪು ಮಾಡಿದರು ಅದನ್ನ ಕ್ಷಮಿಸದೆ ನಿನ್ನನ್ನು ಕಚ್ಚ ಭಯವೇ ಅಂತ ಹೇಸಿ ಬುದ್ಧಿ ನಿನ್ನ ತಮ್ಮನಿಲ್ಲ ಅಂತದೇನಾಗಿದೆ ಎಂದು ನನ್ನ ಮುಂದೆ ಹೇಳಿ.
ಚಂದ್ರು, ಎಂತ ಮಾತು ಹೇಳಿದಪ್ಪ. ನನ್ನ ತಮ್ಮ ಅಂತವನ್ನುವುದು ನನಗೆ ಗೊತ್ತಿಲ್ಲೇನಪ್ಪ.
ಅಣ್ಣ, ನೀನು ಅಳಬಾರದು, ನೀ ಅಳುವುದನ್ನು ನಾನು ಕಾಣಬಾರದು. ಸತ್ತು ಹೋದ ನನ್ನ ಹೆತ್ತವರಾಣೆ ಮಾಡಿ ಹೇಳುತ್ತೇನೆ, ಅಂತದೇನಾಗಿದೆ ಎಂದು ಹೇಳು.
ನಾನು ಹೇಳುತ್ತೇನೆ, ಆ ನೆರವಗ್ರನಿಗೆ ನಾವು ಕೊಡ್ಬೇಕಾದ ಸಾಲಕ್ಕೆ ನಮ್ಮ ಆಸ್ತಿಯನ್ನೇ ಬರೆದು ಕೊಟ್ಟ ಮಾವ.
ಅಂದ್ರೆ
ಅಂದರೆ ಮೊನ್ನೆ ಆ ನೆರವೆಗ್ರ ಮನೆಗೆ ಬಂದಿದ್ದ, ನನ್ನ ಹಣ ಕೊಡು ಇಲ್ಲ ಆಸ್ತಿ ಬರೆದು ಕೊಡು ಅಂತ ಮಾವನಿಗೆ ಎಚ್ಚರಿಕೆ ನೀಡಿದ. ಅದಕ್ಕೆ ಮಾವ ಸ್ಟ್ಯಾಂಪಿಗೆ ಸಹಿ ಮಾಡು ಕೊಟ್ಟ.
ಆ ಸ್ಟ್ಯಾಂಪಿನಲ್ಲಿ ಏನೆಂದು ಬರೆದಿತ್ತು?
ಅದು ಮಾವನಿಗೆ ಗೊತ್ತು.
ಅದು ಖಾಲಿ ಪೇಪರ್ ಇತ್ತಪ್ಪ, ಅದಕ್ಕೆ ಸಹಿ ಮಾಡಿದೆ.
ತಪ್ಪು ಮಾಡಿಬಿಟ್ಟೆ ಅಣ್ಣ, ತಪ್ಪು ಮಾಡಿಬಿಟ್ಟೆ. ತನ್ನ ಮನಸ್ಸಿಗೆ ಬಂದಂತೆ ಅವನು ಬರೆದುಕೊಂಡಿದ್ದರೆ ಇದೇ ನಮ್ಮ ಆಸ್ತಿ ಅನ್ನೋದು ಒಂದು ಮರದ ಕಡ್ಡಿ ಸರಿ.
ಅಯ್ಯೋ ತಮ್ಮ, ಮೋಸವಾಯ್ತು ಅಲ್ಲಪ್ಪ, ಮೋಸವಾಯ್ತು. ನಿಮ್ಮನ್ನೆಲ್ಲ ಸಂತೋಷದಿಂದ ನೋಡಬೇಕು, ನಿಮ್ಮ ಮದುವೆ ಮಾಡಬೇಕಂತ ಕನಸು ಕಂಡೆನಲ್ಲಪ್ಪ, ಕನಸು ಕಂಡೆ.
ಅಳಬೇಡಿ ಮಾವ, ಅಳಬೇಡಿ. ಬಂದದ್ದು ಬರ್ಲಿ, ಬೇಡ ಅಂದ್ರೆ ಅದು ಬಿಡ್ತೈತೇನು? ಸಮಾಧಾನ ಮಾಡ್ಕೊ ಮಾವ, ಸಮಾಧಾನ ಮಾಡಿಕೊ.
ಶ್ರೀಕಾಂತ್, ನೀನು ಹೋಗಿ ಡಾಕ್ಟರ್ ಕರೆದುಕೊಂಡು ಬಾ. ನನಗೆ ಸ್ವಲ್ಪ ಕೆಲಸ ಇದೆ, ಹೊರಗೆ ಹೋಗಿ ಬರುತ್ತೇನೆ.
ಚಂದ್ರು, ಎಲ್ಲಿಗೆ ಹೊಂಟೆಪ್ಪ?
ಅದನ್ನೆಲ್ಲ ನೀವು ವಿಚಾರ ಮಾಡಬಾರ್ದಣ್ಣ. ನೀನು ಈಗ ರೆಸ್ಟ್ ಮಾಡಬೇಕು. ಗಂಗಾ, ಅಣ್ಣನನ್ನು ಕರೆದುಕೊಂಡು ಒಳಗೆ ಮಲಗಿಸು. ನಂಗೆ ಕೆಲಸ ಇದೆ, ಹೊರಗೆ ಹೋಗಿ ಬರುತ್ತೇನೆ.
ಸರಿ ಮಾವ.